ಸರ್ ನಮಸ್ತೆ, ಈಡನ್ಸ್ ನ್ಯೂಸ್ಗೆ ಸ್ವಾಗತ.
ನಮಸ್ಕಾರ.
ಇವತ್ತು ಈಡನ್ಸ್ ನ್ಯೂಸ್ ಒಂದು ಅದ್ಭುತ ವಿಚಾರವನ್ನ ಇಟ್ಕೊಂಡು ಚರ್ಚೆ ನಡೆಸ್ತಾ ಇದೆ. ಆ ಚರ್ಚೆಗೆ ತಾವು ಪಾಲ್ಗೊಳ್ತಾ ಇದ್ದೀರಿ. Welcome to Edens news ಚಿಂತಕರ ಚಾವಡಿಗೆ. ತಾವು ನಿಮಗೂ ಗೊತ್ತೇ ಇರುತ್ತೆ ಸರ್, ಮಕ್ಕಳು ಸಾಮಾಜಿಕ ಜಾಲತಾಣಗಳಲ್ಲಿ ಸಿಲುಕಿ ಎಷ್ಟರ ಮಟ್ಟಿಗೆ ನಲುಗ್ತಾ ಇದ್ದಾರೆ ಅಂತ ನಿಮ್ಮ ಅಭಿಪ್ರಾಯ, ಮೊದಲ ಪ್ರತಿಕ್ರಿಯೆಯೊಂದಿಗೆ.
ಇದು ಒಂಥರ ಸಾರ್ವತ್ರಿಕ ಪಿಡುಗಾಗೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ನನ್ನ ಹತ್ರ ಕೌನ್ಸಲಿಂಗ್ ಬರೋ ಬಹುಶಃ 10 ಪೋಷಕರಲ್ಲಿ 9 ಪೋಷಕರಲ್ಲಿ ಈ ಸಮಸ್ಯೆನ ಬಗ್ಗೆ ಮಾತಾಡ್ತಾರೆ.
ಹ್ಮ್
ಏನ್ ಹೇಳ್ತಾರೆ ಅಂದ್ರೆ, ಸಾಮಾನ್ಯ ಮಗು 6ನೇ ಕ್ಲಾಸ್ 7ನೇ ಕ್ಲಾಸ್ ಬರೋವರೆಗೂ ಚೆನ್ನಾಗಿತ್ತು ಸರ್, ನಮ್ ಜೊತೆ ಮಾತುಕತೆ ಸಂವಹನ ಎಲ್ಲ ಚೆನ್ನಾಗಿತ್ತು.
ಓಕೆ.
ಈ ಕೋವಿಡ್ ಬಂದ್ಮೇಲೆ ಆನ್ಲೈನ್ ಕ್ಲಾಸಸ್ ಶುರು ಆಗೋಯ್ತಲ್ಲ, ಅವಾಗ ಮೊಬೈಲ್ ಉಪಯೋಗ್ಸಕ್ ಶುರು ಮಾಡಿದ್ದು. ಅದಾದ ಮೇಲೆ ತಮ್ಮ ಹಳೆ ಜೀವನಕ್ಕೆ ಅಥವಾ ಹಳೆ ಪ್ರಪಂಚಕ್ಕೆ ಮಕ್ಕಳು ವಾಪಸ್ ಬಂದೇ ಇಲ್ಲ ಅಂತ ಒಂದು ಆಘಾತಕಾರಿ ವಿಚಾರನ ಹಂಚ್ಕೊಂತಾರೆ.
ಹ್ಮ್ ಹ್ಮ್ ಹೌದು.
ಈ ಹಳೆ ಪ್ರಪಂಚ ಹೇಗಿತ್ತು, ಬಹುಶಃ ನಾವೊಂದ್ ಸ್ವಲ್ಪ ವರ್ಷ ಹಿಂದೆ ಹೋದ್ರೆ, ಒಂದ್ 2-3 ದಶಕದ ಹಿಂದೆ ಮಕ್ಕಳು ಅಂದ್ರೆ ಬೀದಿನಲ್ಲಿ ಹೆಚ್ಚು ಸಮಯ ಕಳೀತಿದ್ವಿ ನಾವು ಶಾಲೆ ನಂತರ.
ಹ್ಮ್ ನಿಜ ನಿಜ.
ಅಲ್ಲಿ ಆಟಗಳು ಆಡ್ತಾ ಇದ್ವಿ, ಸಹಜವಾಗಿ ಬೀಳ್ತಿದ್ವಿ, ಏಳ್ತಿದ್ವಿ. ನಮ್ಗೆ ಬೀಳೋದು ಏಳೋದು ಅನ್ನೋದು ತುಂಬಾ ಸಹಜವಾದ ಒಂದು ಪ್ರಕ್ರಿಯೆ ಅದು.
ನಿಜ.
ಈಗಿನ ಮಕ್ಕಳಲ್ಲಿ ನೀವು ನೋಡಿ, ನೀವು ಈ ಮೊಬೈಲ್ ಫೋನ್ ಅಡಿಕ್ಷನ್ ಜಾಸ್ತಿ ಆದ್ಮೇಲೆ ಏನು ಒಂದು ಸಮಸ್ಯೆ ಆಗಿದೆ ಅಂದ್ರೆ, ನೀವಾಗ್ಲೇ ಹೇಳ್ತಾ ಇದ್ರಿ ಅದ್ರ ಬಗ್ಗೆ, ಒಂದು ಅವರ ಸೋಷಿಯಲ್ ಸ್ಕಿಲ್ಸ್,
ಹ್ಮ್
ಅಂದ್ರೆ ಸಮಾಜದಲ್ಲಿ ನಾವು ಹೇಗೆ ಮಾತುಕತೆ ಮಾಡ್ಬೇಕು, ಒಂದು ಸಂಬಂಧನ ಹೇಗೆ ನಾವು ನೋಡ್ಬೇಕು, ಇದೆಲ್ಲದ್ರ ಬಗ್ಗೆ ಮಕ್ಕಳಿಗೆ ಒಂಥರ ಅರಿವೇ ಇಲ್ದಂಗ ಆಗೋಗಿದೆ. ಯಾಕಂದ್ರೆ because they are living only in their own digital world.
ಹೌದು.
ಅವ್ರದೇ ಒಂದು ಮೊಬೈಲ್ ಪ್ರಪಂಚದಲ್ಲಿ ಎಷ್ಟು ಸಿಲುಕಿ ಹಾಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಅವ್ರಿಗೆ ಹೊರಗಡೆ ಸಮಾಜದಲ್ಲಿ ಏನ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅರಿವು ಕೂಡ ಇಲ್ಲ.
ಹ್ಮ್ ನಿಜ.
ಮತ್ತು ಇನ್ನೊಂದು ಸಮಸ್ಯೆ ಏನಾಗ್ತಿದೆ ಮಕ್ಕಳಿಗೆ ಅಂದ್ರೆ, ಸೋಷಿಯಲ್ ಸ್ಕಿಲ್ಸ್ ಅನ್ನ ನಾವೇನ್ ಹೇಳ್ತೀವಲ್ಲ, ನೀವು ಅದ್ರ ಬಗ್ಗೆ ಒಂದು ಉದಾಹರಣೆ ಕೊಡ್ತಾ ಇದ್ರಿ, ಹಿರಿಯರ್ನ ಗೌರವಿಸೋದು, ಅವ್ರನ್ನ ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸೋದು. ಈಗ ಹಿರಿಯರ್ ಬಿಡಿ, ಸ್ವಂತ ತಂದೆ ತಾಯಿಗಳ ಜೊತೆನೆ ಮಕ್ಳು ಮಾತುಕತೆ ತುಂಬಾ ಕಮ್ಮಿ ಆಗೋದು
ಹ್ಮ್ ನಿಲ್ಸ್ಬಿಟ್ಟಿದಾವೆ
ಆಲ್ಮೋಸ್ಟ್.
ಹ್ಮ್
ಈಗ ನನ್ಗೆ ಮೊನ್ನೆ ಒಂದು ವಿಚಾರಕ್ಕೆ ರಿಸರ್ಚ್ ಮಾಡ್ತಾ ಇದ್ದೆ, ಅವಾಗ ನನ್ಗೊಂದು ತುಂಬಾ ಆಘಾತಕಾರಿ ಬೆಳವಣಿಗೆ ಜಪಾನ್ ದೇಶದಲ್ಲಿ ಈಗ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದೇನು ಅಂದ್ರೆ, ನಾವ್ ಹೇಗೆ ಇಲ್ಲಿ ನಮ್ಮ ದೇಶದಲ್ಲಿ ಉದಾಹರಣೆಗೆ ನಾನೊಂದು ನಾಯಿ ಸಾಕಿದ್ದೀನಿ, ಒಂದು ಪೆಟ್ ಸಾಕಿದ್ದೀನಿ, ನಾವು ಊರಲ್ಲಿರಲ್ಲ, ಒಂದ್ 2 ದಿನಕ್ಕೆ ಅದನ್ನ ನೋಡ್ಕೊಳಕ್ ಯಾರ ಬೇಕು ಅಂದ್ರೆ ನಾವು ಈಗ ಸಿಗ್ತಾರೆ ಆ ಸರ್ವಿಸ್ ಪ್ರೊವೈಡರ್, ಅವ್ರು ಬಂದು ದಿನಕ್ಕೆ 3 ಹೊತ್ತು ನಾಯಿಗೆ ಊಟ ಹಾಕಿ ಅದನ್ನ ವಾಕಿಂಗ್ ಕರ್ಕೊಂಡು ಹೋಗ್ತಾರೆ ಹೊರಗಡೆ.
ಹ್ಮ್ ಹ್ಮ್ ಹ್ಮ್
ಈಗೇನಾಗಿದೆ ಜಪಾನ್ ನಲ್ಲಿ, ಮಕ್ಕಳನ್ನ ತಮ್ಮ ರೂಮಿನಿಂದ ಹೊರಗೆ ಕರ್ಕೊಂಡು ಹೋಗಿ ಹೊರ ಜಗತ್ತು ಪರಿಚಯ ಮಾಡ್ಕೊಡಕ್ಕೆ ಅಂತಾನೆ ಒಂದಷ್ಟು ಪ್ರೊಫೆಷನಲ್ ಸರ್ವಿಸ್ ಪ್ರೊವೈಡರ್ಸ್ ಇದ್ದಾರೆ.
ಹ್ಮ್ ಹ್ಮ್ ಬ್ಯೂಟಿಫುಲ್. ಎಂತ ಎಂತ ಕಾಲಕ್ಕೆ ಬಂತು ನಮ್ಮ ಪ್ರಪಂಚ ಅಂತ.
ನೋಡಿ, ನಾವೆಲ್ಲ ನಮ್ಮ ಸಮಾಜ ವಿಜ್ಞಾನದಲ್ಲಿ man is a social animal ಅಂತ ಓದಿ, ಮಾನವ ಸಂಘಜೀವಿ ಅಂತ ಓದಿದೀವಿ.
ಹೌದು ಹೌದು, ಮಾನವ ಸಂಘಜೀವಿ, ಮನುಷ್ಯ ಮನುಷ್ಯನನ್ನ ಮಾತಾಡ್ಸ್ಲಿಲ್ಲ ಅಂತ ಹೇಳಿದ್ರೆ ಬಹುಶಃ ಅವನಿಗೆ ಐಚ್ಛಿಕ ವಿಚಾರಧಾರೆಗಳು ಕಡಿಮೆ ಆಗ್ತವೆ.
ಇವತ್ತು
ಇವೆಲ್ಲ ಓದ್ಕೊ ಬಂದಿದ್ವಿ ನಾವು
ಅಲ್ವಾ?
ಹೌದು.
ಈಗ ಮಕ್ಕಳನ್ನ ಅವರ ಒಂದು ಮೊಬೈಲ್ ಪ್ರಪಂಚದಿಂದ ಹೊರಗ್ ಕರ್ಕೊಂಡು ಹೋಗಿ, ನೋಡಪ್ಪ ಇದ್ ನಿಜವಾದ ಜಗತ್ತು ಇದು, ಇಲ್ಲಿ ಮನುಷ್ಯರು ಇರ್ತಾರೆ, ಸಮಾಜ ಅಂದ್ಮೇಲೆ ಎಲ್ಲಾ ರೀತಿ ಜನನೂ ಇರ್ತಾರೆ, ಇವ್ರ ಜೊತೆ ನೀ ಹೇಗೆ ಸಂಪರ್ಕ ಬೆಳೆಸ್ಕೊಂತೀಯ, ಅವ್ರ ಜೊತೆ ಹೇಗೆ ವ್ಯವಹಾರ ಮಾಡ್ತೀಯ, ಇದನ್ನ ಪರಿಚಯ ಮಾಡ್ಕೊಡಕ್ಕೆ ಅಂತಾನೆ ಪ್ರೊಫೆಷನಲ್ ಸರ್ವಿಸ್ ಪ್ರೊವೈಡರ್ ಶುರು ಆಗಿದ್ದಾರೆ ಜಪಾನ್.
ಹ್ಮ್ ಹ್ಮ್ ಹ್ಮ್
ನನ್ನ ಅಂದಾಜೇನು ಅಂದ್ರೆ, Japan is a developed country, they are affordable nation. ಬಹುಶಃ ಇನ್ನೊಂದು 50 ವರ್ಷದಲ್ಲಿ ಬಹುಶಃ ಪ್ರಪಂಚದ ಎಲ್ಲಾ ದೇಶಗಳಲ್ಲೂ ನಾವು ಈ ರೀತಿ ಒಂದು ವ್ಯವಸ್ಥೆನ ನೋಡ್ತೀವಿ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಒಂದು ವೇಳೆ ಅದ್ ನಿಜಾನೇ ಆದ್ರೆ ನಾವು ಎಂಥ ಒಂದು ಟ್ರಾಜಿಡಿ ಅಂತ ನೋಡ ಮುಖ ಮಾಡಿದೀವಿ ನೋಡಿ.
ಹ್ಮ್ ಹೌದು ಹೌದು ಪ್ರೊಫೆಸರ್, ಕರೆಕ್ಟ್ ಇದು
ಯಾಕೆ ನಾವು ಕಾರ್ಪೊರೇಟ್ ಪ್ರಪಂಚದಲ್ಲಿರೋ ಎಂಪ್ಲಾಯೀಸ್ಗೆ ನಾವು ಕಮ್ಯುನಿಕೇಶನ್ ಟ್ರೈನಿಂಗ್ ಕೊಡ್ತೀವಿ, ಟೀಮ್ ಕೊಲಾಬರೇಷನ್ ಹೇಗಿರ್ಬೇಕು ಅಂತ ಹೇಳ್ಕೊಡ್ತೀವಿ.
ನಿಜ.
ನನ್ಗೆ ಯಾವಾಗ್ಲೂ ಇದೊಂದು ನಂಬಿಕೆ ಇತ್ತು, ಇವೆಲ್ಲ ಮನುಷ್ಯನಿಗೆ ಬಹಳ ಸಹಜವಾಗಿ ಬರುತ್ತೆ.
ಹೌದು ಹೌದು ಹೌದು,
ನನ್ಗೆ ನಿಮ್ಮ ಹತ್ರ ಮಾತುಕತೆ ಹೇಗ್ ಆಡ್ಬೇಕು ಅಂತ ನನ್ಗೆ ಯಾರು ಟ್ರೈನ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ಅಂತ ಒಂದು ಅವಶ್ಯಕತೆ ಇವತ್ತು ಬಂದಿದೆ ಅಂದ್ರೆ ಎಲ್ಲೋ ಒಂದ್ ಕಡೆ ನಾವು ಒಂದು ಸೊಸೈಟಿ ಅಥವಾ ಸಮಾಜವಾಗಿ ಎಲ್ಲೋ ಎಡುತ್ತಾ ಇದೀವಿ ಅನ್ನೋದಂತೂ ಸ್ಪಷ್ಟ.
ಖಂಡಿತ ನಿಜ ನಿಜ ನಿಜ. ನಾಗರಿಕತೆಯ ಫೂಲ್ಸ್ ಆಗ್ತಾ ಇದೀವಿ,
ಎಕ್ಸಾಕ್ಟ್ಲಿ.
ನಾಗರಿಕತೆಯ ಫೂಲ್ಸ್ ಆಗ್ತಾ ಇದ್ದೇವೆ.
ಯಾಕೆಂದ್ರೆ ನಾನೊಬ್ಬ ಕರಿಯರ್ ಕೌನ್ಸಿಲರ್.
ಮತ್ತೊಂದು ಪ್ರೊಫೆಸರ್, ಮಕ್ಕಳ ಕೈನಲ್ಲಿ ಮೊಬೈಲ್ ಕೊಡ್ಲಿಕ್ಕೆ ಒಂದು ಕೋವಿಡ್ ಕಾರಣ ಅನ್ನೋದಾದ್ರೆ, ಮತ್ತೊಂದು ಡಿಜಿಟಲ್ ಪ್ಲಾಟ್ಫಾರ್ಮ್ ನಲ್ಲಿ ಹೆಚ್ಚು ಆಕ್ಟಿವ್ ಆಗಿರುವಂತಹ ಪೋಷಕರು ಅಷ್ಟೇ ಕಾರಣ. ಮಕ್ಕಳ ಕೈಯಲ್ಲಿ ತಾವೇ ರೀಲ್ಸ್ ಮಾಡಿಸ್ತಾರೆ, ವ್ಯೂಸ್ ಗಳಿಸ್ತಾರೆ, ಅದಕ್ಕೆ ಕೇಕ್ ಕಟಿಂಗ್ ಆಗತ್ತೆ.
ನಿಜ.
ಆಮೇಲೆ ನಾನು I am sorry to say this, ನಮ್ಮ ಮಾಧ್ಯಮಗಳಲ್ಲಿಯೂ ಕೂಡ ಕೆಲವು ಎಂಟರ್ಟೈನ್ಮೆಂಟ್ ಮಾಧ್ಯಮಗಳು ಇಂತಹದ್ದೇ ತಪ್ಪನ್ನು ಮಾಡ್ತಾ ಇದ್ದಾವೆ.
ಹೌದು ಹೌದು,
ಇದೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ಪೋಷಕರು ಕೂಡ ಕಾರಣ. ಅದರ ಜೊತೆ ಜೊತೆಗೆ ಸಮಾಜದ ಬಹುಮುಖ್ಯ ಪಾತ್ರವನ್ನ ವಹಿಸುತ್ತಿರುವಂತಹ ಒಂದಷ್ಟು ಜನರದ್ದು ಕೂಡ ಇದರ ಸಮಸ್ಯೆ ಇದೆ. ಇದೆಲ್ಲದರ ಸಮಸ್ಯೆಯ ಫಲವನ್ನ ಮುಂದೊಂದು ದಿನ ಭಾರತ ಎದುರಿಸಬೇಕಾಗ್ತದೆ ಎನ್ನುವಂಥದ್ದು ನಮ್ಮ ಆತಂಕ.
ಖಂಡಿತ ಖಂಡಿತ ಖಂಡಿತ.
Hello professor.
ಹೌದು, ನೀವು ಪ್ರಶ್ನೆ ಕೇಳಿದಾಗ ನನ್ಗೆ ಒಂದು ಇಂಗ್ಲಿಷ್ ಅಲ್ಲಿ ಒಂದು ಸೇಯಿಂಗ್ ಇದೆ, give a dog a bad name and hang it, no one will question you ಅಂತ.
Wow, super.
ಒಂದು ನಾಯಿಗೆ ಕೆಟ್ಟ ಹೆಸರು ಕೊಟ್ಟು ನೀವು ಅದನ್ನ ಹೊಡೆದಾಕ್ಬಿಟ್ರೆ ಯಾರು ನಿಮ್ಮನ್ನ ಪ್ರಶ್ನೆ ಮಾಡೋಲ್ವಂತೆ.
Hmm
ಎಲ್ಲೋ ಒಂದ್ ಕಡೆ ನಾವು ಬಹುಶಃ the adult community of the society ನನ್ಗನ್ಸುತ್ತೆ ನಾವು ಈ ತಪ್ಪನ್ ಮಾಡ್ತಾ ಇದೀವಿ. ಯಾಕೆಂದ್ರೆ ಮಕ್ಕಳನ್ನ ಲೇಬಲ್ ಮಾಡಿ ಅವ್ರಿಗೆ ಹಣೆ ಪಟ್ಟಿ ಕಟ್ಟೋದು ತುಂಬಾ ಸುಲಭ.
ಹೌದು,
ಈಗಿನ ಮಕ್ಕಳು ಸರಿ ಇಲ್ಲ, ಅವರಲ್ಲಿ ಭಾವನೆ ಕಮ್ಮಿ, ಭಾವನೆ ಕೊರತೆ ಇದೆ, ಯಾವಾಗ್ಲೂ ಮೊಬೈಲ್ ಅಲ್ಲೇ ಮುಳುಗಿರ್ತಾರೆ ಅಂತ. ನೀವ್ ಹೇಳ್ದಾಗೆ ನನ್ನ ಪ್ರಶ್ನೆ ಪೋಷಕರಿಗೆ ಏನು ಅಂದ್ರೆ, ಮಕ್ಕಳು ಹುಟ್ಟತಾನೆ ಮೊಬೈಲ್ ಫೋನ್ ಕೈಯಲ್ಲಿ ಇಟ್ಕೊಂಡ್ ಬಂದಿರಲ್ಲ.
ನಿಜ. ಹ್ಮ್ ನಿಜ.
ಯಾವ್ದೋ ಒಂದ್ ಹಂತದಲ್ಲಿ ಅವ್ರಿಗೆ ಮೊಬೈಲ್ ಫೋನ್ ಸಿಗತ್ತೆ.
ಹ್ಮ್
ಯಾವ ಹಂತದಲ್ಲಿ ಸಿಗತ್ತೆ? ಯಾಕೆಂದ್ರೆ ಈಗ ನ್ಯೂರೋ ಸೈಂಟಿಸ್ಟ್ ಎಲ್ಲ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ, ಮೊದಲ ಮಗು ಹುಟ್ಟಿದ್ಮೇಲೆ ಮೊದಲ 5ರಿಂದ 6 ವರ್ಷದ ತನಕ ಅದ್ರದ್ದು ಬ್ರೈನ್ ಮತ್ತು ನ್ಯೂರಾನ್ಸ್ ಡೆವಲಪ್ಮೆಂಟ್ ಮ್ಯಾಕ್ಸಿಮಮ್ ಪೇಸ್ ಅಲ್ಲಿ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಟೈಮ್ ಅಲ್ಲಿ ಅವಕ್ಕೆ ಯಾವುದೇ ಟೆಕ್ನಾಲಜಿ, ರೇಡಿಯೇಷನ್ಗಳು ಇದನ್ನೆಲ್ಲ ಅದಕ್ಕೆ ಅಭ್ಯಾಸ ಮಾಡಿಸ್ಬಿಟ್ರೆ ಅವ ಒಂದು ಬೆಳವಣಿಗೆನೆ ಕುಂಠಿತವಾಗಿ ಹೋಗುತ್ತೆ.
ಹೌದು ಪ್ರೊಫೆಸರ್. ಜೊತೆಗೆ ನಾನೊಂದಷ್ಟು ಕಡೆ ನನ್ನ ಸ್ನೇಹಿತರ ಮಕ್ಕಳ ಜೊತೆ ಎಲ್ಲ ನಾನು ನೋಡಿದೀನಿ ಅವ್ರ ಮಕ್ಕಳುಗಳನ್ನ. ಎಷ್ಟು ಆತಂಕಮಯ ವಾತಾವರಣದಲ್ಲಿ ನಾವು ಮಕ್ಕಳನ್ನ ಬೆಳೆಸ್ತಾ ಇದೀವಿ ಅಂತ ಹೇಳಿದ್ರೆ, 90s kids ಇಂದ ಹಿಂದಗಡೆ ನಮಗೆ ಅಜ್ಜಿ ಕತೆ ಹೇಳ್ತಾ ಇದ್ರು ಸರ್, ತಾತ ಅವನ ಅನುಭವ ಹೇಳ್ತಾ ಇದ್ದ ಸರ್, ಅಪ್ಪ ಗದರಿಸಿ ಹಿಂಗ್ ಮಾತಾಡಬಾರ್ದು, ಗೌರವದಿಂದ ಮಾತಾಡಿಸ್ಬೇಕು, ಅಣ್ಣಂಗೆ ಅಣ್ಣ ಅಂತ ಕರೆಸ್ತಾ ಇದ್ರು, ಅಕ್ಕಂಗೆ ಅಕ್ಕ ಅಂತ ಕರೆಸ್ತಾ ಇದ್ರು, ಇಲ್ದರೆ ಏಟ್ ಬೀಳ್ತಿತ್ತು. ಇವತ್ತು ಒಂದು ಯೂಟ್ಯೂಬ್ ಹಾಕೊಡ್ತಾರೆ, ಏನೋ ರೈಮಿಂಗ್ಸ್ ಅಂತೆ, ಇದ್ಯಾವುದೋ ಕತೆಗಳು ಹೇಳಲಿಕ್ಕೆ ಒಂದು ಕಾರ್ಟೂನ್ ಅಂತೆ, ಅದನ್ನ ಯೂಟ್ಯೂಬ್ ಟ್ಯಾಬ್ಗಳನ್ನ, ಅದು ಮಕ್ಕಳು ಹುಟ್ಟಿ ಒಂದು 3 ತಿಂಗಳಿಗೋ 6 ತಿಂಗಳಿಗೋ 8 ತಿಂಗಳಿಗೋ ಟ್ಯಾಬ್ಗಳನ್ನ ತಗೊಬಂದು ಆ ಮಗು ಅದನ್ನ ಹಿಡಿಯೋ ಶಕ್ತಿ ಇರಲ್ಲ, ಅದಕ್ಕೊಂದು ಫ್ರೇಮಿಂಗ್ ಹಾಕಿ ಅದಕ್ಕೊಂದು ಸ್ಟ್ಯಾಂಡ್ ಕೊಟ್ಟು ನನ್ನ ಮಗು ಎಷ್ಟು ಅದ್ಭುತ ಗೊತ್ತಾ, ಏನೇನೋ ನೋಡುತ್ತೆ ಅಂತ ಹೇಳುತ್ತೆ.
ನಿಜ.
ಅದಾದ 6-7 ವರ್ಷಕ್ಕೆ ಅದು ಇನ್ನೇನನ್ನೋ ನೋಡಕ್ ಸ್ಟಾರ್ಟ್ ಆಗಿರುತ್ತೆ, ನನ್ನ ಮಗು ಸರಿ ಹೋಗ್ಲಿಲ್ಲ ಅಂತ ಹೇಳ್ತಾರೆ ಇವ್ರು.
ಎಕ್ಸಾಕ್ಟ್ಲಿ, ಇದನ್ನ ನಾನು ತುಂಬಾ ಕಡೆ ಗಮನಿಸಿದ್ದೀನಿ. ಮಕ್ಕಳು ರಚ್ಚೆ ಹಿಡಿತಾರೆ ಅಥವಾ ಮಕ್ಕಳು ಹಠ ಜಾಸ್ತಿ ಅನ್ನೋ ಒಂದು ಕಾರಣಕ್ಕೆ ಅವ್ರ ಕೈಲಿ ಮೊಬೈಲ್ ಫೋನ್ ಕೊಟ್ಬಿಟ್ಟು ಅವ್ರಿಗೆ ಏನ್ ಬೇಕೋ ನೋಡ್ಕೊ ಅಂತ ಬಿಟ್ಬಿಡ್ತಾರೆ.
ಮೊಬೈಲ್ ಕೊಡೋದು. ಹೌದು
ಎಷ್ಟೋ ಜನ ನೋಡಿ ಪೋಷಕರು ತುಂಬಾ ಅವ್ರಿಗೊಂಥರ ರಿಲೀಫ್ ಅನ್ಸುತ್ತೆ, ಅಯ್ಯೋ ಸದ್ಯ ನನ್ ತಂಟೆಗೆ ಬರಲ್ಲ ಅಂತ. ನನ್ಗೆ ಈ ತರ ಸನ್ನಿವೇಶ ನೋಡಿದಾಗೆಲ್ಲ ಒಂದ್ ಅನ್ಸುತ್ತೆ, ಮಕ್ಕಳು ಯಾರುವೆ ನಿಮ್ಗೆ ಮಕ್ಕಳಾಗ್ ಹುಟ್ತೀವಿ ಅಂತ ಅರ್ಜಿ ಹಾಕೊಂಡಿರಲ್ಲ.
ಹೌದು,
ನಾವು ಪೋಷಕರಾಗಿ ತಂದೆ ತಾಯಿಯಾಗಿ ಕರೆಸ್ಕೊಂಡಿದೀವಿ ಮಕ್ಳನ್ನ. ಕರೆಸ್ಕೊಂಡ್ಮೇಲೆ ನಾನ್ ಹೇಳೋದು, ಅವರ ಜೊತೆ ಒಂದಷ್ಟು ಸಮಯನ ನಾವು ಕಳಿಯೋದಕ್ ಆಗಲ್ಲ ಅಂದ್ಮೇಲೆ, ಮತ್ತು ಆ ಸಮಯ ಕಳೀದೇ ಇರೋದಕ್ಕೆ ಕಾಂಪನ್ಸೇಟ್ ಮಾಡ್ತೀಯ ಪೇರೆಂಟ್ಸ್.
ಯಾಕೆ ಮಕ್ಕಳು ಮಾಡ್ಕೋತೀರಿ ಅಂತ.
ಹೇಗೆ ಅಂದ್ರೆ ಈ ರೀತಿ ಗ್ಯಾಡ್ಜೆಟ್ಗಳು ತೆಕ್ಕೊಡೋದು, ಅವ್ರಿಗೆ ಕಾಸ್ಟ್ಲಿ ಏನಾರ ಗಿಫ್ಟ್ ಟಾಯ್ಸ್ ಆ ತರ ಕೊಡ್ಸೋದು, ಇದು ಅವ್ರಿಗೊಂಥರ ಗಿಲ್ಟ್ ಕಮ್ಮಿ ಮಾಡ್ಕೊಳಕ್ಕೆ ಅನ್ಸುತ್ತೆ.
ಹ್ಮ್ ಹೌದು.
ನಾನು ಅದಕ್ಕೆ ತಮಾಷೆಗೆ ಹೇಳ್ತಾ ಇರ್ತೀನಿ, ಹೆಂಗಿದ್ರು ಈಗಿನ IPL season ಮುಗ್ದಿದೆ, ಪೇರೆಂಟ್ಸ್ ನಾನು ಯಾವಾಗ್ಲೂ ಹೇಳ್ತಿದ್ದೆ, ನೀವು T20 ಆಡಿ ಮನೆಯಲ್ಲಿ ಅಂತ.
ಇದಕ್ಕೆ ಹೇಳಿ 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 ಪ್ರೊಫೆಸರ್. ಹ್ಮ್
ನನ್ನ T20 concept ಏನು ಅಂದ್ರೆ, ಕನಿಷ್ಠ ಪಕ್ಷ 20ರಿಂದ 30 ನಿಮಿಷ ಪ್ರತಿದಿನ ಇಡೀ ಮನೆಯವರೆಲ್ಲಾರು ಅವರ ಮೊಬೈಲ್ ಫೋನ್ ನ ಸೈಲೆಂಟ್ ಮೋಡ್ಗೋ ಇಲ್ಲ ಸ್ವಿಚ್ ಆಫ್ ಮಾಡಕ್ಕಾದ್ರೆ ಮಾಡಿ ಒಂದ್ ಕಡೆ ಇಟ್ಬಿಟ್ಟು ಎಲ್ಲ ಒಂದ್ ಕಡೆ ಕೂತ್ಕೊಂಡು ಅವತ್ತು ಇಡೀ ದಿನ ಅವ್ರವ್ರ ಜೀವನದಲ್ಲಿ ಏನಾಯ್ತು ಅವ್ರ ಅನುಭವಗಳನ್ನ ಹಂಚ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ನಾವು ಮಕ್ಕಳಿಗೆ ಅವರ ಜೀವನದಲ್ಲಿ ನಡೆಯೋ ಒಳ್ಳೇದಾಗ್ಲಿ ಕೆಟ್ಟ ಅನುಭವ ಆಗ್ಲಿ ಮನೆಗೆ ಬಂದು ಹೇಳ್ಕೊಳ್ಳುವಂತ ಒಂದು ವಾತಾವರಣನ ನಿರ್ಮಾಣ ಮಾಡಿದಾಗ ಆಗತ್ತೆ.
<laughs> ಎಸ್ ಎಸ್ ಎಸ್
ಇದು ಯಾಕೆ ನನ್ನ ಪ್ರಕಾರ ತುಂಬಾ ಮುಖ್ಯ ಆಗತ್ತೆ ಅನ್ಸಿದ್ರೆ, ಎಲ್ಲಿವರೆಗೂ ಮಕ್ಕಳು ಹೊರಗಡೆ ಅವ್ರ ಜೀವನದಲ್ಲಿ ಏನ್ ನಡೆಯುತ್ತೆ ಅದನ್ನ ವಾಪಸ್ ಮನೆಗ್ ಬಂದು ಅಪ್ಪ ಅಮ್ಮನ್ಗೆ ಮೊದಲು ಹಂಚ್ಕೊಂಡ್ರೆ ಅಲ್ಲಿವರೆಗೂ ಮಕ್ಕಳು ಸೇಫು, ಅಪ್ಪ ಅಮ್ಮ ಕೂಡ ಸೇಫು.
ಹೌದು ಹೌದು,
ಯಾವಾಗ ಮಕ್ಕಳು ಮಾತಾಡೋದ್ ಕಮ್ಮಿ ಮಾಡ್ತಾರೆ ಅಂದ್ರೆ ಅಲ್ಲಿಗೆ ಒಂದು ಎಚ್ಚರಿಕೆಯ ಗಂಟೆ ಅಪ್ಪ ಅಮ್ಮಂಗೆ. ಯಾಕೆ ಅಂದ್ರೆ ಅವ್ರು ಏನೋ ಮುಚ್ಚಿಡಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ.
ಸಮಥಿಂಗ್ is wrong ಅಂತ. ಹೌದು ಹೌದು ಹೌದು.
ಈ ಮೊಬೈಲ್ ಫೋನ್ ನೀವ್ ಹೇಳ್ದಂಗೆ it's a double edged sword. ಅದರಲ್ಲಿ ಒಳ್ಳೇದು ಇದ್ರೆ ಬಹುಶಃ ಅದ್ರಲ್ಲಿ ವಿಜೃಂಭಿಸ್ತಾ ಇರೋದು ಕೆಟ್ಟದೇ ಜಾಸ್ತಿ ಇದೆ.
ಹ್ಮ್ ಹ್ಮ್
ಆಮೇಲೆ ನೀವ್ ಹೇಳ್ದಂಗೆ ಸೋಷಿಯಲ್ ಮೀಡಿಯಾ ಆಗ್ಲಿ, ಮೈನ್ ಸ್ಟ್ರೀಮ್ ಮೀಡಿಯಾ ಆಗ್ಲಿ, ಅಥವಾ ಬೇರೆ ಸ್ಟೇಕ್ ಹೋಲ್ಡರ್ಸ್ ಆಗ್ಲಿ, ನಾವ್ ಯಾರುವೆ ಮಕ್ಕಳಿಗೆ ಮೊಬೈಲ್ ಫೋನ್ ನ ಜವಾಬ್ದಾರಿಯುತವಾಗಿ ಹೇಗೆ ಬಳಸ್ಬೇಕು ಅನ್ನೋದ್ರ ಬಗ್ಗೆ ಬಹುಶಃ ಶಾಲಾ ಕಾಲೇಜ್ಗಳಲ್ಲೂ ಅವಕ್ಕೆ ಯಾವುದೇ ರೀತಿ ಇನ್ಸ್ಟ್ರಕ್ಷನ್ಸ್ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ.
ಹಾಗಾಗಿ ಏನಾಗಿದೆ ಕೈ
ಯಾಕೆ ಸಿಗ್ತಾ ಇಲ್ಲ ಅಂತಂದ್ರೆ ಪ್ರೊಫೆಸರ್, ಇವರಿಗೆ ಅದನ್ನು ಹೇಳುವಂತಹ ನೈತಿಕತೆನೇ ಇಲ್ವೇನೋ ಅಂತ ಅನಿಸ್ಬಿಟ್ಟಿದೆ ನನಗೆ.
<laughs> ಅಲ್ಲ, ಇರ್ಬೋದು ಇರ್ಬೋದು.
ಯಾಕೆ ಈ ಪದನ ನಾನು ಹೇಳಲೇಬೇಕು ಅಂತಂದ್ರೆ ಪ್ರೊಫೆಸರ್, ಒಂದು 3-4 ತಿಂಗಳ ಹಿಂದೆ ಯಾವ್ದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡ್ತಾ ಇದ್ದೆ, ರಮೇಶ್ ಅರವಿಂದ್ ನಟ ಹೇಳ್ತಾ ಇದ್ರು, ನನ್ನ ಮಕ್ಕಳು ಏನನ್ನಾದ್ರೂ ತಪ್ಪು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನನ್ನ ಕಣ್ ಮುಂದೆ ಮಾಡ್ಲಿ, ಮೂರನೇ ವ್ಯಕ್ತಿಯಿಂದ ನನ್ನ ಕಿವಿಗೆ ಬೀಳೋದು ಬೇಡ ಅಂತ. ಅದೆಂತ ಅದ್ಭುತ ಮಾತು.
ನಿಜ ನಿಜ ನಿಜ,
ಯಾಕ ಆ ಮಾತು ಬೇಕಾಗಿತ್ತು? ಅಥವಾ ಯಾಕೆ ನನ್ನ ಮಕ್ಕಳು ಅಥವಾ ನಮ್ಮ ಮಕ್ಕಳು ಅಥವಾ ಮುಂದಿನ ಪೀಳಿಗೆ ನಮ್ಮ ಮುಂದೆ ಯಾವುದೇ ತಪ್ಪನ್ನು ಬೇಕಾದ್ರೂ ಮಾಡ್ಲಿ, ಅದನ್ನ ಸರಿಪಡಿಸ್ಲಿಕ್ಕೆ ನಾವು ಅವ್ರ ಹಿಂದೆ ನಿಲ್ಬಹುದು. ಆದ್ರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಪ್ರೊಫೈಲ್ಗಳನ್ನ ಬೇರೆ ಇಟ್ಕೊಂಡು, ಅಂದ್ರೆ ಬೇರೆ ಹೆಸರಿನಲ್ಲಿ ಪ್ರೊಫೈಲ್ ಕ್ರಿಯೇಟ್ ಮಾಡಿಕೊಂಡು, ಬಹುಶಃ ನಿಮ್ಮ ನಿಮ್ಮ ಬಾಲ್ಯಾವಸ್ಥೆನಲ್ಲಿ ಅಪ್ಪ ಅಮ್ಮನ ಹತ್ರ ಹೆಂಗ್ ಸುಳ್ಳು ಹೇಳೋದು ಅಂತಲೇ ಗೊತ್ತಿರ್ಲಿಕ್ಕಿಲ್ಲೇನೋ, ಹೌದಲ್ಲ?
ಎಕ್ಸಾಕ್ಟ್ಲಿ. ನಿಜ ನಿಜ.
ನಮ್ ಕಾಲ್ಮಾನದಲ್ಲಿ ಸ್ವಲ್ಪ ಕಲಿತಾ ಬಂದ್ವೇನೋ.
ಅಲ್ಲ, ನಮ್ಗೆ ಸುಳ್ಳು ಹೇಳ್ಬೇಕು ಅಂತ ಅನ್ನಿಸ್ತಾ ಇರ್ಲಿಲ್ಲ.
ಈಗೇನಿಲ್ಲ, ಸಹಜವಾಗಿ 1ನೇ ಕ್ಲಾಸ್ ಮಗು ಹೇಳೋ ಸುಳ್ಳನ್ನ ಪೋಷಕರು ಸತ್ಯನ ಸುಳ್ಳ ಅಂತ ವಿಮರ್ಶೆ ಮಾಡ್ಲಿಕ್ಕೆ ಅವ್ರಿಗೆ ಟೈಮ್ ಇಲ್ಲ. ನೀವ್ ಹೇಳ್ದಂಗೆ ಆ 20 T20 ಅದ್ಭುತವಾದಂತಹ ಒಂದು ಕಾನ್ಸೆಪ್ಟ್ ಪ್ರೊಫೆಸರ್, ಇದನ್ನ ಈಡೆನ್ಸ್ ನ್ಯೂಸ್ ಅಂತೂ ಪ್ರಚುರವಾಗಿ ಪ್ರಚಾರ ಮಾಡ್ಬೇಕು ಅಂತ ಅನ್ಕೊಳತ್ತೆ.
ಯಾಕೆಂದ್ರೆ ನಾವು ಕ್ವಾಲಿಟಿ ಟೈಮ್ ಬಗ್ಗೆ ನನ್ನ ಪುಸ್ತಕದಲ್ಲೂ ಒಂದು ಇದು ಯೂನಿಟ್ ಬರ್ದಿದ್ದೆ. ಯಾಕೆ ಸುಮಾರು ಪೇರೆಂಟ್ಸ್ ಏನ್ ಹೇಳ್ತಾರೆ ಅಂದ್ರೆ, ನನ್ಗೆ ಸಮಯ ಇಲ್ಲ, ಆದ್ರೆ ನಾನ್ ಮಾಡ್ತಿರೋದೆಲ್ಲ ನನ್ ಮಕ್ಳಿಗೋಸ್ಕರನೇ ಅನ್ನೋ ಮಾತು ಸಾಮಾನ್ಯ ಪೋಷಕರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಅವ್ರಿಗೆ ಸೀದಾ ಕನ್ನಡಿ ತೋರ್ಸ್ಬಿಡ್ತೀನಿ, ಸರ್ ನೀವು ಮಕ್ಕಳಿಗೆ ಏನ್ ಕೊಡಿಸ್ತೀರಾ, ಎಲ್ಲಿ ಕರ್ಕೊಂಡು ಹೋಗ್ತೀರಾ, ಅವ್ರಿಗೆ ಎಷ್ಟು ಖರ್ಚು ಮಾಡ್ತೀರಾ, ಇದೆಲ್ಲ ನನ್ ಪ್ರಕಾರ ನಗಣ್ಯ.
ಹ್ಮ್ ಹೌದು
ನೀವು ಮಕ್ಕಳಿಗೆ ಮಾಡ್ಬೇಕಾಗಿರೋದೇನು ಅಂದ್ರೆ ಅವ್ರ ಜೊತೆ ಕೂತ್ಕೊಂಡು ಅವ್ರು ಹೇಳೋದನ್ನ ಕೇಳಿಸ್ಕೋಬೇಕು.
ಹೌದು
ನೀವು ಒಂದು ಆಸಕ್ತಿಯಿಂದ, ತೆರೆದ ಮನಸ್ಸಿನಿಂದ ನೀವು ಕೇಳಿಸ್ಕೋಬೇಕು ಮತ್ತು ಅದಕ್ಕೆ ಸ್ಪಂದಿಸ್ಬೇಕು.
ಹೌದು
ಇವತ್ ಮುಖ್ಯವಾಗಿ ಬಹುಶಃ ಮಕ್ಕಳ ದೃಷ್ಟಿಕೋನದಿಂದ ನಾವು ನೋಡಿದ್ರೆ ಅವಕ್ಕೆ ಸ್ಪಂದಿಸೋರು ಸಿಗ್ತಾ ಇಲ್ಲ ಅವ್ರ ಜೀವನದಲ್ಲಿ.
ಹೌದು, ಕರೆಕ್ಟ್.
ಕರೆಕ್ಟ್.
ಅಪ್ಪ ಅಮ್ಮ ಇಬ್ರು ಬಿಸಿ, ಇಬ್ರು ದುಡಿತಾ ಇರ್ತಾರೆ, ಮತ್ತೆ ಇಬ್ರು ಹೇಳ್ತಾರೆ ನಾವ್ ಮಾಡ್ತಿರೋದೆಲ್ಲ ಮಕ್ಳಿಗೆ ಅಂತ. ಆದ್ರೆ ನಾನ್ ಹೇಳೋದು, ಮಕ್ಕಳು ಒಂದ್ ಹಂತಕ್ಕೆ ಬರೋವರ್ಗುವೆ ಅವ್ರಿಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಕಾಗಿರೋದು ಅಪ್ಪ ಅಮ್ಮನ ಸಾಂಗತ್ಯ.
ಹ್ಮ್ ಹ್ಮ್ ಹೌದು, ಎಸ್ಪೆಷಲಿ ಆ ಸಾಂಗತ್ಯ ಅನ್ನೋ ಪದ ತುಂಬಾ ಮುಖ್ಯವಾದಂತಹ ಒಂದು ಅಂಶ ಪ್ರೊಫೆಸರ್. ಯಾಕೆ ಅಂತ ಹೇಳಿದ್ರೆ, ಈಗ ಹಣವನ್ನ ಸಂಪಾದನೆ ಮಾಡ್ಲಿಕ್ಕೆ ಆಯಸ್ಫೂರ್ತಿ ಇರುತ್ತಂತೆ, ಆದ್ರೆ ಪ್ರೀತಿ, ಪ್ರೇಮ, ಮಮಕಾರ ಮತ್ತು ಸಾಂಗತ್ಯ ಆ ಕಾಲದಲ್ಲಿ ಅವ್ರಿಗೆ ಸಿಗ್ಲಿಲ್ಲ ಅಂತ ಹೇಳಿದ್ರೆ, ಲೋನ್ಲಿನೆಸ್ ಕಾಡ್ಲಿಕ್ಕೆ ಪ್ರಾರಂಭ ಆಯ್ತು ಅಂತ ಹೇಳಿದ್ರೆ, ಆ ಲೋನ್ಲಿನೆಸ್ ನಿಂದ ಹೊರಗಡೆ ಬರ್ಲಿಕ್ಕೆ ಯಾವ್ಯಾವೆಲ್ಲ ಸಂಬಂಧಗಳು ಅವ್ರನ್ನ ಆಪ್ಯಾಯಮಾನವಾಗಿ ಅಪ್ಕೊಂಡ್ಬಿಡ್ತಾವೋ, ಆ ಸಂಬಂಧದೊಳಗಡೆ ಇರುವಂತಹ ಪ್ರಾಬ್ಲಮ್ಸ್ ಏನು ಮಕ್ಕಳಿಗೆ ಏನ್ ಗೊತ್ತಿರುತ್ತೆ? ಆಮೇಲೆ ಹೇಳ್ತಾರೆ, ನನ್ ಮಗ ನಿಮ್ ಮಗನ್ ತರ ಅಲ್ಲ ಬಿಡಿ, ನನ್ ಮಗಳು ನಿಮ್ ಮಗಳ ತರ ಅಲ್ಲ ಬಿಡಿ, ನಾನು ಎಷ್ಟೋ ಕನಸು ಕಟ್ಟಿದ್ದೆ, ಅವ್ರಿಲ್ಲ ಇವತ್ತು, ಯಾರ್ದೋ ಜೊತೆ ಹೋದ್ರು, ಹಿಂಗೇನೋ ಮಾಡಿದ್ರು. ಇವತ್ತು ಯಾಕಷ್ಟು ಮಕ್ಕಳುಗಳು 7ನೇ ಕ್ಲಾಸ್, 8ನೇ ಕ್ಲಾಸ್, 10ನೇ ಕ್ಲಾಸ್ ಮಂದಿ ಅದೆಷ್ಟು ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ? ಅದಕ್ಕೆ ಕಾರಣ ಏನು? ಅವ್ರು ಓದ್ಲಿಕ್ಕೆ ಸಾಧ್ಯನೇ ಆಗ್ಲಿಲ್ಲ ಅನ್ನೋದ?
ಅದು ದೊಡ್ಡ ದುರಂತ. ನಾವು ನಾಗರಿಕ ಸಮಾಜ ನಿಜವಾಗ್ಲೂ ತಲೆ ತಗ್ಗಿಸ್ಬೇಕು. ಯಾಕೆ ನಾನು ಯಾವ್ದೋ ಒಂದ್ ಮಾತು ಹೇಳ್ತೀನಿ, ನಾವು ವಿಜ್ಞಾನದಲ್ಲಿ ಎಷ್ಟು ಪ್ರಗತಿ ಹೊಂದಿದೀವಿ ಅಂದ್ರೆ, ನಾವು ಚಂದ್ರನ್ ಮುಟ್ ಬರ್ತೀವಿ, ಮಂಗಳ ಗ್ರಹನ್ ಮುಟ್ತೀವಿ, ಮುಂದೊಂದಿನ ಸೂರ್ಯನ್ ಮುಟ್ಬೇಕು ಅನ್ನೋ ಒಂದು ಪ್ಲಾನ್ ಹಾಕೊಂಡಿದೀವಿ. ಆದ್ರೆ ಒಂದೇ ಸೂರ್ಯನ್ ಕೆಳಗಡೆ ನಮ್ ಸುತ್ತಮುತ್ತ ಇರೋ ನಮ್ಮ ಮಕ್ಕಳ ಮನಸ್ಸನ್ ಮುಟ್ಟಕ್ಕೆ ಇವತ್ತು ಪೋಷಕರಿಗೆ ಆಗ್ತಾ ಇಲ್ಲ.
Yes yes yes, thank you, thank you so much professor.
ನನಗೆ ಏನ್ ಬೇಜಾರಾಗತ್ತೆ ಅಂದ್ರೆ, ರಿಸಲ್ಟ್ಸ್ ಬಂದಾಗ ನಾವು ಹೇಗೆ ಈ ಟಾಪರ್ಸು, ರ್ಯಾಂಕ್ ಹೋಲ್ಡರ್ಸು ಇವ್ರನ್ನೆಲ್ಲ ಹೀರೋಗಳು ಮಾಡಿ ನಾವು ಎಲ್ಲಾರು ಅವ್ರನ್ನ ಪ್ರೊಜೆಕ್ಟ್ ಮಾಡ್ತೀವಿ.
Hmm hmm
ಅಲ್ಲಿ ಅದೇ ಮೈನ್ ಸ್ಟ್ರೀಮ್ ಮೀಡಿಯಾ ನಾವು ಕೆಳಗಡೆ ಎಲ್ಲಾರು ನೋಡ್ತೀವಿ, ಒಂದ್ 3ರಿಂದ 4, 5ರಿಂದ 6 ಎಷ್ಟು ರಿಪೋರ್ಟ್ ಆಗುತ್ತೋ ಅಷ್ಟು ಕೇಸ್ಗಳು.
hmm
ಎಕ್ಸಾಮ್ ಅಲ್ಲಿ ಫೇಲ್ ಆದೆ ಅಂತನೋ, ಕಮ್ಮಿ ಮಾರ್ಕ್ಸ್ ಬಂದು ಅಂತನೋ ಆತ್ಮಹತ್ಯೆ ಮಾಡ್ಕೊಳ್ತಾರೆ.
ಹೌದು.
ನನಗೆ ಯಾವಾಗ್ಲೂ ಒಂದು ಪ್ರಶ್ನೆ ಕೊರೆಯುತ್ತೆ, ಈ ಮಕ್ಕಳಿಗೆ ನೀನು ಅಕಾಡೆಮಿ ವಿದ್ಯಾಭ್ಯಾಸದಲ್ಲಿ ನೀನು ಉನ್ನತಿ ಹೊಂದ್ಲಿಲ್ಲ, ತೇರ್ಗಡೆ ಹೊಂದ್ಲಿಲ್ಲ ಅಂದ್ರೆ ನಿನ್ನ ಜೀವನ ಅಲ್ಲಿಗೆ ಮುಗಿದು ಹೋಯ್ತು ಅನ್ನೋ ವಿಚಾರ ತುಂಬಿದೋರ್ ಯಾರು?
ಹ್ಮ್ ಹ್ಮ್ <laughs>
ಯಾಕೆ ನನ್ನ ನಂಬಿಕೆ ಏನು ಅಂದ್ರೆ, ಬಹುಶಃ ಆ ತರ ಆಗಿದ್ದಿದ್ರೆ ನಮ್ಮ ಕರ್ನಾಟಕ ಅಥವಾ ಕನ್ನಡ ಚಲನಚಿತ್ರರಂಗಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅಂತ ಮೇರು ನಟ ಸಿಗೋ ಸಾಧ್ಯತೆನೇ ಇರ್ಲಿಲ್ಲ.
ಹ್ಮ್ ಖಂಡಿತ ಹೌದು, ಖಂಡಿತ ಹೌದು.
ಅವ್ರು ಓದಿದ್ ಬರೀ 3ನೇ ಕ್ಲಾಸು 4ನೇ ಕ್ಲಾಸು, ಆದ್ರೆ ಇಡೀ ಕನ್ನಡ ಚಲನಚಿತ್ರ ರಂಗದ ಸಾರ್ವಭೌಮರಾಗಿ ಇದ್ರು ಮತ್ತು ಇರ್ತಾರೆ.
ಹ್ಮ್ ನಿಜ.
ಒಬ್ಬ ಧೀರುಭಾಯ್ ಅಂಬಾನಿ 7ನೇ ಕ್ಲಾಸ್ ವರೆಗೂ ಓದಿರೋನು ರಿಲಯನ್ಸ್ ಇಂಡಸ್ಟ್ರಿ ಲಿಮಿಟೆಡ್ ಅಂತ ಅಷ್ಟು ದೊಡ್ಡ ಸಂಸ್ಥೆನ ನಿರ್ಮಾಣ ಮಾಡಿ ಭಾರತ ದೇಶಕ್ಕೆ ಕೊಟ್ಟು ಹೋಗಿದ್ದಾರೆ.
ಎಸ್ ಎಸ್, ಬಹಳ ಬಹಳ ಅವಶ್ಯಕತೆ ಇದ್ದಂತಹ ಪಾಯಿಂಟ್ಸ್ ಗಳನ್ನ ಹೇಳ್ತಾ ಇದ್ದೀರಿ ಸರ್, ಮುಂದುವರ್ಸಿ.
ನನ್ನ ಪ್ರಕಾರ ಏನು ಅಂದ್ರೆ, ಹೌದು, ಯಾಕೆಂದ್ರೆ ಪೋಷಕರು ಅರ್ಥ ಮಾಡ್ಕೋಬೇಕು, ಒಂದ್ ವೇಳೆ ಅವ್ರ ಮಗು ಅಕಾಡೆಮಿಕ್ಸ್ ಅಲ್ಲಿ ಚೆನ್ನಾಗ್ ಮಾಡಿಲ್ಲ, ಅಕಾಡೆಮಿಕ್ಸ್ ಅಂದ್ರೆ ಪೋಷಕರ ಪ್ರಕಾರ ನಾನು ಹೆಂಗ್ ಇಂಟ್ರಾಕ್ಟ್ ಮಾಡ್ತೀನಿ ಅದ್ರ ಬೇಸಿಸ್ ಮೇಲೆ ನಂಗೆ ಏನ್ ಅನ್ಸುತ್ತೆ, ಮ್ಯಾಥ್ಸ್ ಸೈನ್ಸ್ ನಲ್ಲಿ ಕಮ್ಮಿ ಮಾರ್ಕ್ಸ್ ಬಂದ್ರೆ ಆ ಪೋಷಕರು ಹೇಳೋದು ನನ್ನ ಮಗ ಅಥವಾ ಮಗಳು ದಡ್ಡ ಅಂತ.
ಹ್ಮ್.
ಅವ್ರಿಗೆ ಕನ್ನಡದಲ್ಲಿ ಅಥವಾ ಸೋಷಿಯಲ್ ಸ್ಟಡೀಸ್ ಅಲ್ಲಿ ಈ ಮಾರ್ಕ್ಸ್ ಜಾಸ್ತಿ ಬಂದಿದ್ರು ಅದು ನಗಣ್ಯ, ಅದ್ರಲ್ಲಿ ಬಂದ್ರೆ ಏನ್ ಸರ್ ಪ್ರಯೋಜನ, ಮ್ಯಾಥ್ಸ್ ಸೈನ್ಸ್ ಬಂದಿಲ್ಲ. ಈಗ ನಾನ್ ಹೇಳೋದು ಮ್ಯಾಥ್ಸ್ ಸೈನ್ಸ್ ಅಲ್ಲಿ ದಡ್ಡರಾದ ತಕ್ಷಣ ಮಕ್ಳಿಗೆ ಮುಂದೆ ಭವಿಷ್ಯ ಇಲ್ಲೋ ಅನ್ನೋದು ಒಂದು ವಿಚಾರನ ಅವ್ರಿಗೆ ಕೊಡೋದೇ ನಾವು.
ಹೌದು ಹೌದು
ನೀನು ಓದ್ಲಿಲ್ಲ ಅಂದ್ರೆ ಮುಂದೆ ನಿನ್ ಭವಿಷ್ಯ ಅಂಧಕಾರ ಅನ್ನೋ ಒಂದು ವಿಚಾರನ ಅವ್ರಲ್ಲಿ ಬಿತ್ತೋದೇ. ಪೋಷಕರೇ ಅರ್ಥ ಮಾಡ್ಕೊಳ್ಳಿ, ಪ್ರಪಂಚ ಬದಲಾಗಿದೆ ಅಂಡ್ ಫಾರ್ ಗುಡ್.
ಹೌದು.
ಮಕ್ಕಳಲ್ಲಿ ಅವ್ರದೇ ಆದ ಸ್ಕಿಲ್ಸ್ ಇರುತ್ತೆ, ಟ್ಯಾಲೆಂಟ್ ಇರುತ್ತೆ. ಸ್ವಲ್ಪ ನಮ್ಗೆ ತಾಳ್ಮೆ ಬೇಕು, ಅದನ್ನ ಅರ್ಥ ಮಾಡ್ಕೋಬೇಕು ಮತ್ತು ಅದನ್ನ ಮುಂದೆ ಅವರ ಜೀವನದಲ್ಲಿ ಉಪಯೋಗಿಸ್ಕೊಂಡು ಬೆಳೆಯೋ ರೀತಿ ಅವ್ರಿಗೊಂದು ಮಾರ್ಗದರ್ಶನ ಕೊಡ್ಬೇಕು.
Yes yes yes. Professor, last reaction, ಈ ಮೊಬೈಲ್ ಗೀಳು ಅಥವಾ ಗೋಳಿನಿಂದ ಮಕ್ಕಳನ್ನ ಹೊರಗಡೆ ತೆಗೆದುಕೊಂಡು ಬರ್ಲಿಕ್ಕೆ ಪೋಷಕರಿಗೆ ನೀವು ಕೊಡುವಂತಹ ಟಿಪ್ಸ್ ಈ T20 ಜೊತೆಗೆ ಇನ್ನೇನಾದ್ರೂ ಹೇಳ್ಬಹುದಾ?
<laughs> ಯಾ ಖಂಡಿತ ಒಂದೆರಡು ವಿಚಾರ ಹೇಳ್ಬಿಡ್ತೀನಿ.
ಪ್ಲೀಸ್.
ಮೊದಲನೇದಾಗಿ, ಮಕ್ಕಳು ಈ ಚಿಕ್ಕ ಮಕ್ಳಿದ್ದಾಗ ಆಟ ಆಡ್ತಿರ್ತಾರೆ ನೋಡಿ, ಏನಾರು ಆಟದ ಸಾಮಾನ್ ಜೊತೆ. ನೀವು ಗಮನಿಸಿ, ಅವಾಗ ಅದನ್ನ ಅವರಿಂದ ಕಿತ್ಕೊಳಕ್ ಹೋದ್ರೆ ಅವ್ರು ಅಚ್ಚೆ ಮಾಡ್ತವೆ.
ಹ್ಮ್ ಹ್ಮ್ ಹೌದು.
ನೀವು ಅದ್ರ ಬದಲು ಏನ್ ಮಾಡಿ, ಅದಕ್ಕಿಂತ ಚೆನ್ನಾಗಿರೋದೇನಾರ ಅದ್ರ ಮುಂದೆ ಸುಮ್ನೆ ಇಟ್ಬಿಟ್ಟು ಬನ್ನಿ. 1ರಿಂದ 2 ನಿಮಿಷದಲ್ಲಿ ಮಗು ಇದನ್ನ ಬಿಡತ್ತೆ, ಹೊಸದ ಕಡೆ ಹೋಗುತ್ತೆ.
ಹ್ಮ್ ಹೌದು.
ಈ ಹೊಸದ ಕಡೆ ಹೋಗೋದು ಮನುಷ್ಯನಿಗೆ ಬಹಳ ಸಹಜವಾಗಿ ಬರುತ್ತೆ, because we are in the evolutionary process.
ಹೌದು
ಹೊಸದನ್ನ ಏನು ಅಂತ ತಿಳ್ಕೋಬೇಕು ಅನ್ನೋ ಕುತೂಹಲ ಎಲ್ಲಾ ಮಕ್ಕಳಲ್ಲೂ ಇರುತ್ತೆ. ನಾ ಅದಕ್ಕೆ ಹೇಳ್ತೀನಿ, ನೀವು ಡೈರೆಕ್ಟ್ ಆಗಿ ಕಿತ್ಕೊಂಡ್ರೆ ಮೊಬೈಲ್ ಫೋನ್ ನ, ನಾವು ಎಷ್ಟೋ ಸಲ ಮೀಡಿಯಾಲು ನೋಡಿದೀವಿ, ಮೊಬೈಲ್ ಫೋನ್ ಕೊಡ್ಸಿಲ್ಲ ಅಥವಾ ಕಿತ್ಕೊಂಡ್ರು ಅಂದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿರೋ ಮಕ್ಕಳು ಸಹ ಇದ್ದಾರೆ ನಮ್ಮ.
ಹೌದು ಹೌದು.
ಹಾಗಾಗಿ ಬೈ ಫೋರ್ಸ್ ಕಿತ್ಕೊಳಕ್ ಹೋಗ್ಬೇಡಿ. ಅವ್ರಿಗೆ ಅದೇ ಸಮಯನ ಇನ್ನೂ ಹೆಚ್ಚು ಉಪಯುಕ್ತವಾಗಿ ಮತ್ತು ಅವರ ಭವಿಷ್ಯಕ್ಕೆ ಅನುಕೂಲ ಆಗೋ ರೀತಿ ರೂಪಿಸ್ಕೊಳ್ಳುವಂತ ಚಟುವಟಿಕೆಗಳನ್ನ ಕೊಡಿ ಅಂತ. ನನಗೆ ಯಾರೋ ಅಂದ್ರು, ಅದೆಲ್ಲ ನೀವು ಕತೆ ಹೇಳಕ್ಕಾಗತ್ತೆ ಸರ್, ಮಾಡಕ್ಕಾಗಲ್ಲ ಅಂದ್ರು. ನಾ ಅದಕ್ಕೆ ಅವ್ರಿಗೆ ಒಂದೇ ಒಂದು ಉದಾಹರಣೆ ಕೊಟ್ಟಿದ್ದೆ. ಪ್ರಜ್ಞಾನಂದ ಗ್ರ್ಯಾಂಡ್ ಮಾಸ್ಟರ್ ಆದಾಗ ಅವನು ಚೆಸ್ ಇದ್ರಲ್ಲಿ ಫಿಡೆ ಚೆಸ್ ಅಲ್ಲಿ ಫೈನಲ್ಸ್ ಹೋದಾಗ ರನ್ನರ್ ಅಪ್ ಆದ. ಬಟ್ ಅವ್ನು ಇಡೀ ಪ್ರಪಂಚದಲ್ಲಿ ಹೆಸರು ಮಾಡ್ದ ಹುಡುಗ.
ಹೌದು.
ಅವಾಗ ಅವ್ರ ಅಪ್ಪನ್ನ ಇಂಟರ್ವ್ಯೂ ಮಾಡಿದ್ರು ಯಾವ್ದೋ ಮೀಡಿಯಾನವ್ರು, ಮೋಸ್ಟ್ಲಿ ಹಿಂದೂ ಇರ್ಬೇಕು.
ಹ್ಮ್
ಅವಾಗ ಇಂಟರ್ವ್ಯೂನಲ್ಲಿ ಅವ್ರ ಅಪ್ಪ ಒಂದ್ ವಿಚಾರ ಹೇಳ್ತಾರೆ, ಇವನ ಅಕ್ಕ ಕೂಡ ಚೆಸ್ ಪ್ಲೇಯರ್, ಈಗ ಅವಳು ಗ್ರ್ಯಾಂಡ್ ಮಾಸ್ಟರ್.
ಹ್ಮ್ ಹ್ಮ್ ಹ್ಮ್
ಅವ್ರ ಅಕ್ಕನ ಬಗ್ಗೆ ಹೇಳ್ತಾ ಒಂದ್ ಮಾತು ಹೇಳಿದ್ರು, ಅವಳು ಮಗುನಲ್ಲಿ ತುಂಬಾ ಮೊಬೈಲ್ ಫೋನ್ ಅಡಿಕ್ಟ್ ಆಗಿದ್ಲು, ನಾವ್ ಎಷ್ಟೇ ಬಿಡ್ಸಕ್ ಹೋದ್ರು ಆಗ್ಲಿಲ್ಲ. ಅದಕ್ಕೆ ನಾನೇನ್ ಮಾಡ್ದೆ, ಅವಳನ್ನ ಹೊರಗಡೆ ಕರ್ಕೊಂಡೋಗಿ ಚೆಸ್ ಇದಕ್ಕೆ ಟ್ರೈನಿಂಗ್ ಹಾಕ್ದೆ, ಕೋಚಿಂಗ್.
ಹ್ಮ್
ಅವಳು ಎಷ್ಟು ಚೆನ್ನಾಗಿ ಅದ್ರಲ್ಲಿ ಇನ್ವಾಲ್ವ್ ಆಗ್ಬಿಟ್ಲು ಅಂದ್ರೆ ಮೊಬೈಲ್ ಫೋನ್ ಉಪಯೋಗಿಸದೇ ಬಿಟ್ಬಿಟ್ಲಂತೆ ಅವಳು. ಮತ್ತು ಅದನ್ನ ಹೇಳ್ತಾರಲ್ಲ, ಹಿರಿಯಕ್ಕನ್ ಚಾಡಿ ಮನೆ ಮಂದಿಗೆಲ್ಲ ಅಂತ.
ಹೌದು.
ಅಕ್ಕನ್ನ ನೋಡ್ಕೊಂಡು ತಮ್ಮ ಕೂಡ ಚೆಸ್ ನಲ್ಲಿ ಆಸಕ್ತಿ ತೋರ್ಸಕ್ ಶುರು ಮಾಡ್ದ.
ಎಸ್.
S S S
ಇವತ್ತು ಒಂದೇ ಸಂಸಾರ, ಅಕ್ಕ ತಮ್ಮ ಇಬ್ರು they are in world championship chess ಅಲ್ಲಿ.
ಹೌದು, ದೇಶದ ಅಸೆಟ್ಸ್ ಆಗ್ಬಿಟ್ಟಿದ್ದಾರೆ ಅವ್ರು ಇವತ್ತು.
ಎಕ್ಸಾಕ್ಟ್ಲಿ. ನಾನ್ ಹೇಳುದು ಮಕ್ಳಿಗೆ, ನೀವು ಸುಮ್ನೆ ಮೊಬೈಲ್ ಉಪಯೋಗಿಸ್ಬೇಡ ಅಂದ್ರೆ ಅವ್ನು ಕೇಳಲ್ಲ. ಇದು ಹೇಗೆ ಅಂದ್ರೆ, ನಾನ್ ಮೊಬೈಲ್ ಅಲ್ಲಿ ಇದ್ಕೊಂಡು ಮಗುಗ್ ಮಾತ್ರ ನೀ ಮೊಬೈಲ್ ಉಪಯೋಗಿಸ್ಕೋಬೇಡ ಅಂದ್ರೆ ಕೇಳುತ್ತೆ ಅದು, ನೀನ್ ಮಾತ್ರ ಉಪಯೋಗಿಸ್ತೀಯ, ನಾನ್ ಯಾಕೆ ಉಪಯೋಗಿಸ್ಬಾರ್ದು ಅಂತ.
ಎಕ್ಸಾಕ್ಟ್ಲಿ, ಹೌದು.
ಹಾಗಾದ್ರೆ ಪೋಷಕರು ಒಂದು ಡಿಸಿಪ್ಲಿನ್ ತಂದ್ಕೋಬೇಕು, ದಿನದ ಇಷ್ಟು ಹೊತ್ತಲ್ಲಿ ಮಾತ್ರ ನಾನು ಮೊಬೈಲ್ ಫೋನ್ ಉಪಯೋಗಿಸ್ಕೊಂತೀನಿ, ಬಾಕಿ ಅಂತೆ ಮಗು
ಅಟ್ಲೀಸ್ಟ್ ಮಕ್ಕಳ ಮುಂದೆ ಏನಾದ್ರೂ ಮೊಬೈಲ್ ಅನ್ನ ಬಿಡ್ತೀನಿ.
ಎಕ್ಸಾಕ್ಟ್ಲಿ. ಒಂದು. ಎರಡನೇದು, ಮಕ್ಳು ಓದಲ್ಲ ಅನ್ನೋದು ಈಗ ಒಂದು ದೊಡ್ಡ ಕಂಪ್ಲೇಂಟ್ ಇದೆ ಮಕ್ಳ ಮೇಲೆ. ಅದಕ್ಕೆ ನಾನೇನ್ ಹೇಳ್ತೀನಿ, ಟೆಕ್ಸ್ಟ್ ಬುಕ್ಕೇ ಫಸ್ಟ್ ಓದ್ಬೇಕು ಅಂತ ಏನೂ ಇಲ್ಲ. 7 ವರ್ಷ, 8 ವರ್ಷ, 9 ವರ್ಷದಲ್ಲಿ ಕತೆ ಪುಸ್ತಕ, ನಮ್ ಕಾಲದಲ್ಲಿ ಚಂದಮಾಮ ಓದ್ತಾ ಇದ್ವಿ, ಅಮರ್ ಚಿತ್ರ ಕತೆ ಕಾಮಿಕ್ ಬುಕ್ ಓದ್ತಾ ಇದ್ವಿ.
ಹೌದು.
ಈಗಿನ ಕಾಲದ ಮಕ್ಳು ಏನ್ ಇಷ್ಟ ಪಡ್ತಾರೋ ದಯವಿಟ್ಟು ಅವ್ರಿಗೆ ಒಂದಷ್ಟು ಪುಸ್ತಕಗಳು ತಂದ್ಕೊಡಿ. ನೀವು ನಿಮ್ಗೆ ಇಷ್ಟ ಆಗೋ ಪುಸ್ತಕ ಕೂತ್ಕೊಂಡು ನೀವು ಕೂತ್ಕೊಳ್ಳಿ, ಮಕ್ಳಿಗೆ ಇಷ್ಟ ಆಗೋ ಪುಸ್ತಕ ತಗೊಂಡು ಅವರು ಕೂತ್ಕೊಳ್ಳಿ. ಮನೆಯಲ್ಲಿ ಆ ಟೈಮಲ್ಲಿ it's a reading time ಎಲ್ಲರಿಗೂ.
ಹೌದು ಹೌದು
ಅವಾಗ ಏನಾಗುತ್ತೆ ಮಕ್ಳಿಗೆ, ನಾನು ಒಬ್ನೇ ಓದ್ತಾ ಇಲ್ಲ, ನನ್ನ ಜೊತೆ ಎಲ್ರು, ಆ ಲರ್ನಿಂಗ್ ಎನ್ವೈರನ್ಮೆಂಟ್, ಆ ವಾತಾವರಣನೇ ಕಂಡ್ಯೂಸಿವ್ ಆಗ್ಬಿಡುತ್ತೆ ಓದೋದಿಕ್ಕೆ.
ಹೌದು ಹೌದು.
ಹೊರಗಡೆ ಆಕ್ಟಿವಿಟೀಸು, ಮನೆಯಲ್ಲಿ ಓದಕ್ಕೆ, ಇದಕ್ಕೆಲ್ಲ ಸಮಯ ಕೊಟ್ರೆ, ನಮ್ಗೆಲ್ರಿಗೂ ಗೊತ್ತು ಸಮಯ ಇರೋದೇ 24 ಗಂಟೆ.
ಹ್ಮ್ ಹ್ಮ್
ಸೊ ಅವಾಗ ಮೊಬೈಲ್ ಫೋನ್ ಅಲ್ಲಿ ಎಷ್ಟು ಸಮಯ ಕಳೀತಿರ್ತಾರೆ ಆಟೋಮೆಟಿಕ್ ಆಗಿ ಕಮ್ಮಿ ಆಗ್ತಾ ಬರುತ್ತೆ.
ಎಸ್ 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 ಪ್ರೊಫೆಸರ್, ಬಹಳ ಅದ್ಭುತವಾಗಿ ವಿಷಯ ಮಂಥನವನ್ನ ಮಾಡಿದ್ರಿ. ಅಚ್ಚುಕಟ್ಟಾಗಿ ಪೋಷಕರಿಗೆ ಇದಕ್ಕಿಂತ ಯಾರು ಒಂದೊಳ್ಳೆ ಸಂದೇಶಗಳನ್ನ ಅಥವಾ ಸೂಚನೆಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ವೇನೋ. ಈಡನ್ಸ್ ನ್ಯೂಸ್ ನ ಲೈವ್ ನಲ್ಲಿ ತಾವು ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ, ನಮ್ಮ ಜೊತೆ ತಾವು ಇಷ್ಟೊತ್ತು ಪೋಷಕರು ಮಾಡಲೇಬೇಕಾದಂತಹ ಕೆಲಸಗಳನ್ನ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಪ್ರೊಫೆಸರ್. ಹೀಗೆ ಮಕ್ಕಳ ಅಭ್ಯುದಯದ ವಿಚಾರದಲ್ಲಿ ನಿಮ್ಮಂತಹ ತಿಳುವಳಿಕೆಗಾರರು, ಪ್ರೊಫೆಸರ್ಸ್ಗಳು ಮುಂದೆ ಮುಂದೆ ಹೆಚ್ಚೆಚ್ಚು ಜನ ಆಗಬೇಕು, ನಿಮ್ಮಂತವರಿಂದ ಸಮಾಜದಲ್ಲಿ ಆಗುತ್ತಿರುವಂತಹ ಕ್ಲೇಶಗಳು ಕಡಿಮೆಯಾಗಬೇಕು ಅಂತ ಕೇಳ್ಕೊಳ್ತಾ ಧನ್ಯವಾದಗಳು ಪ್ರೊಫೆಸರ್, ಇಷ್ಟೊತ್ತು Edens News ಜೊತೆ ಮಾತನಾಡಿದ್ದಕ್ಕೆ.
Thank you, thank you.